ಸಾಥಾಗಿ ನಿಂತಿದ್ರ.
ಕರ್ನಾಟಕ ರಾಜ್ಯ ನಿವೃತ್ತಿ ನೌಕರರ ಏನು ವೇದಿಕೆ ಬೇಡಿಕೆ ಏನಿದೆ ನ್ಯಾಯಯುತವಾಗಿದೆ. ಎಲ್ಲಿ ನ್ಯಾಯ ಅನ್ಯಾಯ ಆಗ್ತಿದೆ, ಆ ನ್ಯಾಯಕ್ಕಾಗಿ ಹೋರಾಟ ಮಾಡುವ ಪ್ರವೃತ್ತಿಯನ್ನು ರೂಢಿಸಿಕೊಂಡ ಒಬ್ಬ ಹೋರಾಟಗಾರ, ಒಬ್ಬ ನ್ಯಾಯವಾದಿ. ಹೀಗಾಗಿ ಅವರ ಏನು ತೀರ್ಮಾನಗಳಿರ್ತವೆ ಅವು ನ್ಯಾಯಯುತವಾಗಿರ್ತವೆ. ಸರ್ಕಾರ ಕೂಡಲೇ ಇದು ಎಚ್ಚೆತ್ತುಕೊಂಡು ಈ ನಿಟ್ಟಿನಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಆರ್ಥಿಕ ನಷ್ಟ ಏನಾಗಿದೆ ಅವರಿಗೆ, ಯಾಕಂದ್ರೆ ನೋಡಿ, 1/7/22ರಿಂದ 31/7/24ರವರೆಗೆ ಅವರು ಸಹ ಸರ್ಕಾರ ನೌಕರರಾಗಿ ಕೆಲಸವನ್ನು ಮಾಡಿದ್ದಾರೆ. ಯಾರು ಕೆಲಸವನ್ನು ಮಾಡಿದ್ದಾರೆ ಅವರು ವೇತನ ಕೊಡುವ ಜವಾಬ್ದಾರಿ ಜನಪ್ರತಿನಿಧಿಗಳು ಸರ್ಕಾರದ್ದು. ಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ಯಾಕೆ ಈಗ ಸುಮಾರು 16 ಬಜೆಟ್ಗಳನ್ನು ಮಾಡಿದ್ರು. ಆಯ ಮಾಡುವ ಒಬ್ಬ ರೂವಾರಿ ಅವರು ಸಹ ಈ ನಿಟ್ಟಿನಲ್ಲಿ ಇವರ ಬೇಡಿಕೆಗಳು ನ್ಯಾಯಯುತವಾಗಿದೆ, ಅನ್ಯಾಯ ಆಗಿದೆ ಅಂತೇಳಿ ಚರ್ಚೆ ಸಂದರ್ಭದಲ್ಲಿ ಹೇಳ್ತಾರೆ. ಆದರೆ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಅವರು ಯಾಕೆ ಮೀನಾಮೇಷವನ್ನು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಜನಪ್ರತಿನಿಧಿ ಒಂದು ಸಂತೋಷ ಸುದ್ದಿ, ಒಂದು ಹೆಜ್ಜೆ ಮುಂದೆ ಅಂತೇಳಿ ಒಂದು ಸಂತೋಷ ಸುದ್ದಿ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಇಡಬಯಸ್ತೇನೆ. ರಾಜ್ಯ ಪ್ರತಿನಿಧಿಯಾಗಿ ಬಂದಿದ್ದಾರೆ ಅಂತ ತಿಳ್ಕೊಂಡಿದ್ದೇನೆ. MLC ಅವರು ಐವಾನ್ ಡಿಸೋಜ ಅವರು ಬಂದಿದ್ದರು.
ಹೌದು.
ಅವ್ರು ಬಂದು ಏನು ಮಾತುಗಳನ್ನು ಹೇಳಿದ್ರು ಅಂದ್ರೆ, ಇಲ್ಲ ನಿಮ್ಮ ನ್ಯಾಯಯುತವಾಗಿದೆ, ನಿಮಗೆ ಅನ್ಯಾಯ ಆಗಿದೆ, ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳು ನಾನು ಮಾತಾಡ್ತೇನೆ, ಹೊರೆ ಬೀಳ್ತದೆ ಅಂತೇಳಿ ಚಿಂತನೆಯನ್ನು ಮಾಡಿದ್ದಕ್ಕೆ ಇದು ಡಿಲೇ ಆಗಿದೆ. ಆದರೆ ನಿಮ್ಮ ನ್ಯಾಯಯುತ ಹೋರಾಟ ನಾವು ಇದು ನಿಮ್ಮದು ಆಗಲೇಬೇಕು, ನಾನು ನಿಮ್ಮೊಂದಿಗೆ ಇರ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೇನೆ, ಕೂಡಲೇ ಇದರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಯಾಕಂದರೆ 65,000 ಕೋಟಿ ಪಂಚ ಗ್ಯಾರಂಟಿಗಳಿಗೆ ಕೊಡುವ ಸಾಮರ್ಥ್ಯವನ್ನು ಹೊಂದಿದಂಥ ಸರ್ಕಾರ ಇವರು ಕೆಲಸವನ್ನು ಮಾಡಿ ಆರ್ಥಿಕ ದುರ್ಬಲತೆಯನ್ನು ಮಾಡುವ ಪ್ರಕ್ರಿಯೆಯಲ್ಲಿ ಸರ್ಕಾರ ಇರಬಾರ್ದು. ಅದಕ್ಕೆ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ವಿನಂತಿಯನ್ನು ಈ ಸಂದರ್ಭದಲ್ಲಿ ಒಬ್ಬ ಹೋರಾಟಗಾರ ಆಗಿ, ಒಬ್ಬ ನ್ಯಾಯಯುತವಾಗಿ ನೋಡಿ, like should be treated like. Santosh Hegde ಅವರು ಸಹ, ಅಣ್ಣಾ ಹಜಾರೆ ಸಹ ಬಂದು ಈ ಹೋರಾಟ ನ್ಯಾಯಯುತವಾಗಿ ಇದ್ದಿದ್ದಕ್ಕೆ ಬಂದಿದ್ದಾರೆ. ಸರ್ಕಾರ ತನ್ನ ಹೆಸರನ್ನ ಕೆಡಿಸಿಕೊಳ್ಳುವ ಪ್ರಕ್ರಿಯೆಗೆ ಕೈ ಹಾಕಬಾರದು. ಅಸಮಾನತೆ ಆಗಿದೆ, ಅಸಮಾನತೆ ಆಗಿದೆ. ಹಾಗಾದ್ರೆ ನ್ಯಾಯಕ್ಕಾಗಿ ಎಲ್ಲಿ ಹೋಗ್ಬೇಕು? ನ್ಯಾಯಕ್ಕಾಗಿ ನಾವು ನ್ಯಾಯಾಲಯಕ್ಕೆ, ಹೈಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಅನೇಕ ತೀರ್ಪುಗಳಿವೆ, ಸುಪ್ರೀಂ ಕೋರ್ಟಿನ ತೀರ್ಪುಗಳಿವೆ, ಹೈಕೋರ್ಟಿನ ತೀರ್ಪುಗಳಿವೆ. ಅವನ್ನೆಲ್ಲ ಸಹ ಅರಿವಿಲ್ಲವೇ ಸರ್ಕಾರಕ್ಕೆ? ಅದಕ್ಕೆ ಆಕಸ್ಮಿಕವಾಗಿ ಕೋರ್ಟಿಗೆ ಹೋದ್ರೆ 100% ಇದು ಗೆದ್ದೇ ತೀರ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕು. ಅದಕ್ಕೆ ಸರ್ಕಾರ ಕೂಡಲೇ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಿ ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಎಲ್ಲ ಸಚಿವರು.
ಇನ್ನು ಏನಿತ್ತು?
ನಾನು ಮೊಟ್ಟ ಮೊದಲದಾಗಿ ಮಾಧ್ಯಮ ಮಿತ್ರರನ್ನ ನಾನು ಸ್ವಾಗತ ಮಾಡ್ತೀನಿ. ನಾವು ತಮ್ಮ ಗಮನಕ್ಕೆ ನಾವು ಕೊಟ್ಟಿರಲಿಲ್ಲ, ನಮ್ಮ ವೇದಿಕೆಯಿಂದ ಯಾರಿಗೂ ನಾವು ಹೇಳಿರಲಿಲ್ಲ. ಯಾಕಂತಂದರೆ ನಮ್ಮ ಹೋರಾಟಕ್ಕೆ ನಾವು ಪರ್ಮಿಷನ್ ಪಡೆದದ್ದು ಫ್ರೀಡಮ್ ಪಾರ್ಕ್ನಲ್ಲಿ. ನಿನ್ನೆ ದಿವಸ ಪೊಲೀಸ್ ಅಧಿಕಾರಿಗಳು ಇಲ್ಲ, ಫ್ರೀಡಮ್ ಪಾರ್ಕ್ನಲ್ಲಿ ರಾಷ್ಟ್ರೀಯ ಪಕ್ಷ ಒಂದೇನೋ ಕಾರ್ಯ ಇಟ್ಕೊಂಡಿರೋದ್ರಿಂದ ಅನಿವಾರ್ಯವಾಗಿ ನಿಮಗೆ ನಾವು ಅನುಮತಿಯನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ, ತಪ್ಪು ತಿಳ್ಕೋಬಾರ್ದು, ನಮಗೆ ಸಹಕಾರ ಕೊಡ್ರಿ ಅಂತ ಹೇಳಿದಾಗ ನಾವು ಎಚ್ಚೆತ್ತುಕೊಂಡ್ವಿ. ನಾವು ನೌಕರಾದರೂ ಅವರು ನೌಕರು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಈ ಒಂದು ಸಂದರ್ಭದಲ್ಲಿ ತತ್ಕ್ಷಣದಲ್ಲಿ ನಿನ್ನೆ ಸಾಯಂಕಾಲ ಯೋಚನೆ ಮಾಡಿಬಿಟ್ಟು ಇಂಜಿನಿಯರ್ ಭವನದಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಇವ್ರನ್ನೆಲ್ಲ ಕರೆಸ್ಕೊಂಡಿದ್ವಿ. ಭಾಳಷ್ಟೇನೇ ಇಲ್ಲ, ನಾನು ಈಗಾಗಲೇ ಆಗಸ್ಟ್ 11ರ ಮನೆ ಬಿಟ್ಬಿಟ್ಟು ಇವತ್ತಿನವರೆಗೂ ಮನೆಗೆ ಹೆಜ್ಜೆ ಇಡ್ದಂಗೆ ನಾನು ಕರ್ತವ್ಯವನ್ನು ಮಾಡ್ತೇನೆ ಅಂತಂದು ಹೇಳಿದ್ರೆ ನಾವು ಯಾವುದೇ ರಾಜಕೀಯ ಮಾಡೋಕ್ಕಂತೂ ನಾವಿಲ್ಲ. ಆದರೆ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಇದುವರೆಗೂ ನಮ್ಮ ಮಿತ್ರರಲ್ಲಿ ಯಾರಲ್ಲಿ ಹೇಳ್ಕೊಂಡಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನೇನಾದರೂ ಕಡೆಗಣಿಸಿದ್ದೆ ಆದರೆ ಇವತ್ತು ನಾವು ಸರ್ಕಾರದ ಜೊತೆಗೆ ಯಾವುದೇ ಸಂಬಂಧ ಇಲ್ಲ. ಸರ್ಕಾರ ನಮ್ಮನ್ನು ಫ್ರೀಯಾಗಿ ಬಿಟ್ಬಿಟ್ಟತೆ. ಮುಂದೆ ಚುನಾವಣೆ ಬರ್ತಾ ಇದ್ದಾವೆ, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಇಲ್ಲಿ BBMP ಚುನಾವಣೆ ಬರ್ತಾ ಇದೆ. ಇವತ್ತಿನವರೆಗೆ 5 ಕೆಜಿ ಅಕ್ಕಿ ಅಂತ ಕೊಟ್ಟಂಥ ಸರ್ಕಾರ ಇವತ್ತು 15 ಕೆಜಿ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು 26,000 ಜನ, ಒಬ್ಬೊಬ್ಬರು ಹತ್ತತ್ತೇ ಜನ ನಮ್ಮ ಕೈಯಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಅದು ನಿಮಗೆಲ್ಲ ಗೊತ್ತಿದೆ. ನಾವೇನು ಹೊರಗಿನವ್ರನ್ನ ಹೇಳ್ತಾ ಇಲ್ಲ. ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ, ನನ್ನ ಹೆಂಡತಿ ಅಪ್ಪ, ನನ್ನ ಹೆಂಡತಿ ಅಮ್ಮ, ನಮ್ಮ ಅಣ್ಣ, ತಮ್ಮ, ನಮ್ಮ ಮಕ್ಕಳು ಎಲ್ಲವನ್ನ ಲೆಕ್ಕ ಹಾಕಿದ್ರೆ ಒಂದು ಮನೆಯಲ್ಲಿ ಅವರು ಬದುಕಿ ಬಂದಿದ್ದಾರೆ. ಇಂಥ ಭಾಳಷ್ಟು ಕಷ್ಟಗಳಾಗಿದ್ದಾವೆ. ಬೆಳಗಾವಿ ಅಧಿವೇಶನದಲ್ಲಿ ಇಬ್ಬರು ಆರೋಗ್ಯದ ತೊಂದರೆ ಪಟ್ಟರು, ಅವ್ರಿಗೆ ಇದು ಮಾಡಿದ್ವಿ. ಇತ್ತೀಚೆಗೆ ನಮ್ಮ ಬೆಂಗಳೂರಿನ ಅನಂತ ಪದ್ಮನಾಭ ಅವರು, ನಮ್ಮ ಬೆಂಗಳೂರಿನ ಜಿಲ್ಲಾ ಸಂಚಾಲಕರವರು, ಅವರು ನಾವು DK ಶಿವಕುಮಾರ್ನ ಭೇಟಿ ಮಾಡಿಬಿಟ್ಟು ವಿಧಾನಸೌಧದಿಂದ ವಿಕಾಸಸೌಧಕ್ಕೆ ಹೋಗುವಂಥ ಸಂದರ್ಭದಲ್ಲಿ ವಿಕಾಸಸೌಧದ ಮುಂದೆನೇ ಬಿದ್ದುಬಿಟ್ಟು ಅವ್ರ ಕೈ ಫ್ರ್ಯಾಕ್ಚರ್ ಆಯಿತು. ತಕ್ಷಣ ಬೋರಿಂಗ್ ಆಸ್ಪತ್ರೆಗೆ ಹೋಗಿ ರಾತ್ರಿ 11 ಗಂಟೆವರೆಗೆ ಇದ್ಬಿಟ್ಟು ಅವರನ್ನು ಸರಿ ಮಾಡಿಬಿಟ್ಟು ಇವತ್ತು ಅವ್ರ ಮನೆಯಲ್ಲಿ ಬ್ಯಾಂಡೇಜ್ ಹಾಕೊಂಡಿದ್ದಾರೆ. ಇಷ್ಟೆಲ್ಲ ಕಷ್ಟದಲ್ಲಿ ನಾವು ಹೋರಾಡ್ತಾ ಇದೀವಿ ಅಂತಂದು ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕಡೆಗಣಿಸಬಾರ್ದು. ಇವ್ರು ಏನು ಮಾಡಿದ್ರು ಕೇಳ್ತಾರೆ, ಇವ್ರೇನು ನಮ್ಮ ಹತ್ರ ಬರೋಲ್ಲ, ಬಿದ್ದರೆ ಅವರೇ ಬೀಳ್ತಾರೆ ಅನ್ನೋ ಏನಾರ ಭಾವನೆ ಇದ್ರೆ ನಾವು ಮಕಾಡೆ ಬೀಳಿಸೋದು ನಮ್ಮ ಕೈಯಲ್ಲಿ ಗೊತ್ತಿದೆ. ಸಾಕಷ್ಟು ಚುನಾವಣೆ ಮಾಡಿದೀವಿ, ಚುನಾವಣೆ ತಂತ್ರ ನಿಮಗಿಂತನೂ ನಮ್ಮ ನೌಕರದಾರಿಗೆ ಚೆನ್ನಾಗಿ ಗೊತ್ತಿದೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ವಿನಂತಿ ಮಾಡ್ತೀವಿ, ಖಂಡಿತ ನಮ್ಮ ಒಂದು ಹೋರಾಟದ ಫಲವನ್ನು ನಾವು ಅನುಭವಿಸ್ಬೇಕಾದ್ರೆ, ಸುಖವನ್ನು ಪಡಿಬೇಕಾದ್ರೆ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು, ನಮಗೆ ಆಗ್ತಕ್ಕಂಥ ಆರ್ಥಿಕ ನಷ್ಟವನ್ನು ಕೊಡಬೇಕು ಅಂತ ಹೇಳಿ ಮಾಧ್ಯಮ ಮುಖಾಂತರ ನಾನು ಕೇಳ್ತೀನಿ.